80 ಬಡಗಬೆಟ್ಟು ಗರಡಿ 66 ಮೂಲ ಗರಡಿಗಳಿದೆ. ಅದರಲ್ಲಿ ಒಂದು 80 ಬಡಗಬೆಟ್ಟು ಈ ಗರಡಿ.
ತುಳುನಾಡದ ಬಂಗಾರದ ಬಾಟಲ್ ಪಾಲು ಪಡಿತನ ಬೇರೆ ಬೇರೆ ಜಾತಿ ಒಂಜಪ್ಪೆ ಜೋಕು ಲೆಕ್ಕ ನಮ್ಮ ಉಪ್ಪುನ ಚಿಂತ ರೀತಿ ಐತ ಮೂಲ ಸ್ವರೂಪ ಪನ್ನಗ ನಮ್ಮ ಹಿರಿಯರು ನಂಗೆ ಮಲ್ತು ಪೋತಿನ ದೇವಸ್ಥಾನ, ದೈವಸ್ಥಾನ, ಮೂಲಸ್ಥಾನ, ನಾಗಸ್ಥಾನ ಮೊದಲ ಕಲ್ಲು ಕಲ್ಲಿಡ್ಲ ಕಂಬ ಕಂಬಡ್ಲ ಆ ಆಸ್ತಿಕದ ಅಗತ್ಯ ನಮ್ಮ ತೂಂದಲಾಗೆ.
ಪರಾಂಕುಶೋಪಾಶವೀತಿ ಮುದ್ರಾಂಕರಹಿತ ಕಮಲಾಸನಸ್ಥಂ ಪಾದಾರ್ಕಭಜೇಹಮಂತಂ ಭುವನೇಶ್ವರೀಂ ತ್ವಾಂ ಭುವನೇಶ್ವರಿಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ರಕ್ತರೂಪಂ ಮಹಾಕಾಯಂ ರಕ್ತಲೋಮಾಂಗಿತೋ ವದನಂ ಭೀಮರೂಪಂ ಮಹಾಗ್ರಹೋ ನಮಾಮ್ಯಹಂ. ಕ್ಷೇತ್ರಸ್ವಾಮಿ ಶ್ರೀ ಬ್ರಹ್ಮಬೈದರ್ಕ ಧರ್ಮದೇವತಾಭ್ಯೋ ನಮಃ. ಶೋಧಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ದೇವರ ಭಕ್ತಿ ಶ್ರದ್ಧಾಪೂರ್ವಕ ಪ್ರಾರ್ಥನಾ ಪೂಜಾ ಪ್ರಸನ್ನ ಕಾಲ, ಆ ಪ್ರಸನ್ನ ಕಾಲ ದೇವರ ಪ್ರಾರ್ಥನೆ ಮಾಡ್ತಾರೆ. ವಿಶೇಷವಾತು ಆ ದಶ ಶಿಲಾ ಮಧ್ಯಟು ವಿಶೇಷವಾತು ಆ ಗುರುಕುಲೇನು ಅಂಜನೆ ಗಣಪತಿನು ಅಂಜನೆ ಭೂಮಿ ಸಂಬಂಧಪಟ್ಟ ಭೂವರಾಹು ಪರಮಾತ್ಮನು ಭುವನೇಶ್ವರಿಯನು ಅಂಜನೆ ವಾಸ್ತೋಷ್ಪತಿಯನ್ನು ಅಂಜನೆ ಸಪರಿವಾರಸೆ ಬ್ರಹ್ಮಬೈದರಿಕ ಧರ್ಮದೇವತನಾಟನೆಯನ್ನು ವಿಶೇಷವಾತು ಅವಾಹ ಮತ್ತು ವಿಶೇಷವಾತು ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾ ದೇವರಿಗೆ ಅರ್ಪಣೆ ಮಾಡ್ತಿದ್ದಾರೆ.
ಮಲ್ತಿಂಚಿ ಪೂಜೆ ದೇವರು ಪೊಲ್ಲೂಡು ಸ್ವೀಕಾರ ಮಲ್ತನ್ನೋಡು. ಅಂಜನೆ ಆ ನೂತನ ಆರೂಢ ನಿರ್ಮಾಣ ಮಂತ ಸಂಕಲ್ಪ ಸಂಕಲ್ಪ ಮಾತ್ರೆ ಆ ಇನಿ ಆರಾಧನೆ ಮಲ್ಚಿಂಚಿ ಧರ್ಮದೇವತರ ಅಂದ್ರೆ ಕುಲದೇವ ಇಷ್ಟದೇವ ಗುರು ಹಿರಿಯ ಮಾತ ದೇವರನ್ನಾಕಲ್ಲ ಯಜಮಾನ ಅಂತ ನಿಂಕಲ ಕೈಡು ಪೊಲ್ಲುಡು ಈ ಧರ್ಮದೇವತಾ ಗುಡಿ ಶೀಘ್ರಡು ನಿರ್ಮಾಣ ಆತ. ನಿರ್ಮಾಣ ಕಾಲಡು ದಾದಾಂಡಲ ಆ ದುಷ್ಟ ಅರಿಷ್ಟಲಿತ್ತನೆಲ್ಲ ಪೂರ ಶ್ರೀದೇವರು ಆ ಶ್ರೀದೇವನಾಕ ಪರಿಹಾರ ಮಲ್ತದು ಶೀಘ್ರಡು ನಿರ್ಮಾಣ ಆತು. ಐಟು ಪ್ರತಿಷ್ಠಾಪನೆ ಯೋಗ ಭಾಗ್ಯ ಭಕ್ತ ಜನರಿಗೆ ಏರೇರು ಉಂದೇಟು ಭಾಗಿಯಾತಾರು ಅವು ಪುಣ್ಯಾಂಶ ದೇಗುತುಂಡ ಕಡೇಕ ನಂಕು ಉರಿಯುಂಡು ಸಂಪತ್ತು ದಾಳದ್ದಿ ಆ ಪುಣ್ಯಾಂಶನ ಏರು ನಿರ್ಮಾಣಕಾರ ಏರು ಸಹಾಯ ಮಲ್ಪೇರು ಆ ಪುಣ್ಯಾಂಶನ ಕಡೇ ಮುಟಲ ಆ ಕುಟುಂಬಗೂ ಆ ಧರ್ಮದೇವತನಾಗಲಿ ಆರಾಧ ಧರ್ಮದೇವತನಾಗಲಿ ಅನುಗ್ರಹ ಮಲ್ತದ್ದು ಓಲು ಕೊಂಡಲ ಎಂಕ್ಲಿಗೆ ಆ ಧರ್ಮದೇವತನ ಪ್ರಸಾದ ಅನುಗ್ರಹ ಉಂಡು. ಧರ್ಮದೇವತನಾಕಲು ಆ ದೇವರನಾಕಲು ಮಾತ್ರ ಎಂಕ್ಲ ಕೈ ಬುಟ್ಟಿಜೇರು ಎಂಕ್ಲ ರಕ್ಷಾ ಕವಚ ಮಾತ್ರ ಶ್ರೇಯಸ್ಸು ಮಲ್ತಂತುಳ್ಳೇರನ್ನ ಪಾತ್ರೆಯನ್ನು ಪ್ರತಿ ಸಾರಿಲ್ಲ ನಂಗೆ ಅನುಗ್ರಹ ಮಲ್ಪೊಡು. ಅಂಚನೆ ವಿಶೇಷವಾತಿ ಇನಿ ಮಲ್ತಿಂಜಿ ಆ ಪೂಜೆ ದೇವರು ಪೊಲ್ಲುಡು ಸ್ವೀಕಾರ ಮಲ್ತದ್ದು ನಿಕಲ ಕೈಡು ಪೊಲ್ಲುಡು ಆ ಪ್ರತಿಷ್ಠಾತ್ ಪ್ರತಿಷ್ಠಾನ ಯೋಗ ಭಾಗ್ಯ ಐಕು ಬೋಡಾಯಿಂಚೆ ಸಕುಟುಂಬಿಕ ಮಾತೆರಗಳು ಏರೇರು ಹಿಂದೆಕು ಭಾಗಿಯಾತರ ಅಗ್ಲೆ ಮಾತ್ರ ಸಕುಟುಂಬ ಮಾತ್ರ ಆರೋಗ್ಯಪೂರ್ಣ ಆಯುಷ್ಯ ಆಯುಷ್ಯಪೂರ್ಣ ಆರೋಗ್ಯ ಅನುಗ್ರಹ ಮಲ್ತದ್ದು ಅಗ್ಲಗ್ಲು ಮಲ್ಪುನ ಉದ್ಯೋಗ ವ್ಯಾಪಾರ ವ್ಯವಹಾರಕ್ಕೆ ದಿನೇ ಅಭಿವೃದ್ಧಿ ಆವಡು ಅಧಿಕ ಲಾಭ ಪ್ರಾಪ್ತಿಯಾವಡು. ಅಂಜನೆ ವಿಶೇಷವಾದ ಜೋಕುಲು ವಿದ್ಯಾರ್ಥಿ ಅಭಿವೃದ್ಧಿ ಆವಡು. ಅಂಜನೆ ವಿಶೇಷವಾತು ಆ ಎಂಕುಲು ಹಿಂದೆಕು ಸಹಾಯ ಮಲ್ತು ಓಲು ಪೋಂಡಲ ಆ ಧರ್ಮದೇವತನ ಬೆರಿ ಸಹಾಯ ಬುತ್ತಿಜೇರು ಎಡ್ಡೆ ಮಲ್ತು ನಡಪುಡೇರನ್ನು ಕೀರ್ತಿನ ಅನುಗ್ರಹ ಮಲ್ಪೊಡು. ಅಂಚನೆ ಅಗಲಗಲು ಇಲ್ಲಡು ಆ ಧರ್ಮದೇವತನಾಕಲಿನ ಅಂಜನೆ ಕುಲದೇವರು ಇಷ್ಟದ ಗ್ರಾಮದೇವ ಸ್ಮರಣ ಮಲ್ತಂದು ಐಕಮತ್ಯಡು ಶ್ರೀರಾಮ ಯೋಗ ಭಾಗ್ಯ ಅನುಗ್ರಹ ಮಲ್ಪೊಡು. ಐಕ ಬೋಡಾಂಚೆ ಮಾತ್ರ ಆರೋಗ್ಯ ಅಂಚನೆ ಆ ತಂತ್ರಿಧಾರಣ ಆ ರೇಗಲ ಶೀಘ್ರಡು ಆರೋಗ್ಯ ಆಯುಷ್ ಅನುಗ್ರಹ ಮಲ್ತದ್ದು ಈ ಮತ್ತು ಪ್ರತಿಷ್ಠಾಪನೆ ಯೋಗ ಭಾಗ್ಯ ಆ ರೇಗಲ ಅನುಗ್ರಹ ಮಲ್ತದ್ದು ಉತ್ತರ ಉತ್ತರ ಶ್ರೇಯಸ್ಸು ಮಲ್ತಿ ನಡ್ಪುಡು ಅಂತ ಭಕ್ತಿ ಶ್ರದ್ಧಾಪೂರ್ವಕ ಧರ್ಮದೇವತನಾಕಲಿನ ಅಂಚನೆ ಆರಾಧನೆ ಮಲ್ತಿಂಚಿ ಆ ಗುರುಕುಲ ಗಣಪತಿ ಇಲ್ಲ ಅಂಚನೆ ಭೂವರಾಹ ಭುವನೇಶ್ವರ ವಾಸ್ತೋಸ್ಪತಿ ಇಲ್ಲ ಅಂಚನೆ ಗ್ರಾಮದೇವರಾಜ ಬ್ರಹ್ಮ ದೇವರು ಸಮಸ್ತ ದೇವರ ಪ್ರಾರ್ಥನೆ ಮಲ್ತು ಪ್ರಾರ್ಥನೆ. ಇಷ್ಟ ದೇವತಾಭ್ಯೋ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ
ಗೋವಿಂದ.
ಜಗತ್ತಡೆ ವಿಶಿಷ್ಟವೇನ ತುಳುನಾಡದ ಆಚಾರ ವಿಚಾರ ಮುಲ್ತ ಸಂಸ್ಕೃತಿಲು ಬಹುಶಃ ತುಳುನಾಡದ ಬಂಗಾರದ ವಾಟಲ್ ಪಾಲು ಪಡಿತನೆ ಬೇರೆ ಬೇರೆ ಜಾತಿ ಒಂಜಪ್ಪೆ ಜೋಕು ಲೆಕ್ಕ ನಮ್ಮ ಉಪ್ಪುನ ಚಿಂತ ರೀತಿ ಐತ ಮೂಲ ಸ್ವರೂಪ ಪನ್ನಗ ನಮ್ಮ ಹಿರಿಯರು ನಂಗೆ ಮಲ್ತು ಪೋತಿನ ದೇವಸ್ಥಾನ, ದೈವಸ್ಥಾನ, ಮೂಲಸ್ಥಾನ, ನಾಗಸ್ಥಾನ ಮುಲ್ತ ಕಲ್ಲು ಕಲ್ಲಿಡ್ಲ ಕಂಬ ಕಂಬಡ್ಲ ಆ ಆಸ್ತಿಕದ ಅಗತ್ಯ ನಮ್ಮ ತೂಂದಲಾಗೆ ಅಂಚಾದು ಏತು ಪೊರ್ಲದ ವ್ಯವಸ್ಥೆ ಬಂದಾಗ ನಮ್ಮ ಈ ಈ ಈ ಊರು, ಈ ರಾಜ್ಯ, ಈ ದೇಶ ಬುಡ್ದು ಪಂಡಲ ವರ್ಷಕ್ಕೆ ಒಂಜಿ ಸರ್ತಿ, ಎರಡು ಸರ್ತಿ, ಮೂಜಿ ಸರ್ತಿ ಈ ದೇವಸ್ಥಾನ, ದೈವಸ್ಥಾನ, ಮೂಲಸ್ಥಾನ, ನಾಗಸ್ಥಾನ ದುಂಬುದಿ ಒಂದು ನಮ್ಮ ಇಡೀ ಕುಟುಂಬ ಸೇರ್ನು ನಮ್ಮ ಸಂಬಂಧ ಗಟ್ಟಿ ಆಪಿನಿ. ಇಜ್ಜಿತ್ ಒಂಜಿ ಪರಂಪರೆಗೆ ನೀವು ಬಡಗು ಬೆಟ್ಟದ ಒಂಜಿ ಬೈದರ್ಲನ್ನ ನಮ್ಮ ಕೋಟಿ ಚೆನ್ನರ್ನ ನಮ್ಮ ಪುರಾತನ ಒಂಜಿ ಶಿಥಿಲಾವಸ್ಥೆ ಒಂಜಿ ಗುಡಿಯನ್ನು ಕಟ್ಟದು ಅವೇನು ಕಲೆದು ಇನ್ನು ಹೊಸ ಒಂಜಿ ದೇವಸ್ಥಾನ ಮಲ್ಪ ಒಂಜಿ ಮಲ್ಲ ಸಂಕಲ್ಪ ಮಲ್ದಿರು ಊರ್ದಗಲು. ಅಂಚಾದು ಎಂಕಲ್ನ ಪ್ರಾರ್ಥನೆ ಆಯ್ತು ಒಂಜಿ ಶಾಸಕ ಅದು ಎನ್ನಾಲ ಒಂಜಿ ಸೌಭಾಗ್ಯ ಇಡೀ ಒಂಜಿ ಕೆಸರುಗಳು ಬಾಂಡಂಜಿ ಯೋಗ ಭಾಗ್ಯ. ಅಂಚ ಆಯ್ನಾದ್ ಬೇಗ ನಮ್ಮ ನಂಬುಂದ ಆ ದೈವ ದೇವರು ಈ ಕೆಲಸನ ಬಾರಿ ಇಡೀ ಊರಿಗೆ ಒಗ್ಗಟ್ಟನ್ನು ಕೊರದು ಒಂಜಿ ಮಲ್ಪಾದು ಪತ್ತು ಬೇರಲ್ಲಿ ಒಂಜಿ ಮಲ್ಪಾದು ಈ ಕೆಲಸ ಪೊರ್ಲುಡು ಮಲ್ಪ ಕೊರದು ಹಾರೈಕೆ ಮಲ್ಪ. ನಮಸ್ಕಾರ.
80 ಬಡಗು ಬೆಟ್ಟು ಗರಡಿ 66 ಗರಡಿಗಳಲ್ಲಿ 66 ಮೂಲ ಗರಡಿಗಳಿದೆ. ಅದರಲ್ಲಿ ಒಂದು 80 ಬಡಗಬೆಟ್ಟು ಈ ಗರಡಿ. ಇಲ್ಲಿ ಅನಾದಿ ಕಾಲದಿಂದ ಭಾಳಷ್ಟು ಪಾವಿತ್ರತೆಯಿಂದ ಇಲ್ಲಿಯ ಆರಾಧನೆಗಳು ನಡೀತಾ ಇದೆ. ಸುತ ಜಯಚಂದ್ರ ಹೆಗ್ಡೆ ಅವರ ನೇತೃತ್ವದಲ್ಲಿ ನಮ್ಮ ಜಯರಾಜ್ ಹೆಗ್ಡೆ ಅವರು ಇದ್ದಾರೆ. ಎಲ್ಲ ಜನರ ಸಹಭಾಗಿತ್ವದಲ್ಲಿ 80 ಬಡಗಬೆಟ್ಟಿನ ನೇಮೋತ್ಸವ ಅಂತ ಹೇಳಿದರೆ ಈ ಸೀಮೆಯಲ್ಲೇ ಎಲ್ಲ ಭಕ್ತಾಭಿಮಾನಿಗಳು ಬಂದು ಭಾಗವಹಿಸುವಂಥ ಒಂದು ಕ್ಷೇತ್ರ ಇದು. ಜೀರ್ಣೋದ್ಧಾರ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಒಂದು ಸಂಕಲ್ಪ ಇತ್ತು. ಇತ್ತೀಚಿನ ನೇಮೋತ್ಸವ ಸಂದರ್ಭದಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಕೂಡ ಪ್ರಾರಂಭ ಆಗಿ ಭಕ್ತಾಭಿಮಾನಿಗಳ ಸಂಖ್ಯೆ ದೊಡ್ಡ ರೀತಿಯಲ್ಲಿ ಇಲ್ಲಿ ಬರ್ತಾರೆ.
ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಶಾಸ್ತ್ರೋಕ್ತವಾಗಿ ಯಾವ ರೀತಿಯಲ್ಲಿ ಜೀರ್ಣೋದ್ಧಾರ ಆಗಬೇಕಾ ಅದಕ್ಕೆ ಚಾಲನೆ ಕೊಡುವಂಥ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ಮೊನ್ನೆ ಕೂಡ ಹೆಚ್ಚು ನಿಮಿಷ ಇಲ್ಲಿ ಎಲ್ಲ ಪವಾಡಗಳು ನಡೀತದೆ. ಮೊನ್ನೆ ಈ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಮರದ ಅವಶ್ಯಕತೆ ಉಂಟು ಅಂತೇಳಿ ಒಂದು ಮರ ಕಡ್ದಂಥ ಸಮಯದಲ್ಲಿ ಸಂಪೂರ್ಣವಾಗಿ ಇದಕ್ಕೆ ಬೇಕಾಗುವಂಥ ಎಲ್ಲ ಮರ ಕೂಡ ಆ ಮರದಲ್ಲಿದೆ. ಅದನ್ನು ಕೂಡ ಇವತ್ತು ಅದು ಕೂಡ ಒಂದು ಪವಾಡ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಇಂಥ 10 ಹಲವಾರು ಪವಾಡಗಳ ಜೊತೆಯಲ್ಲಿ ಈ ಒಂದು ಸನ್ನಿಧಿಯ ಇವತ್ತು ಕೋಟಿ ಚೆನ್ನಯರ ಸನ್ನಿಧಿಯ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಆಗ್ತಾಯಿದೆ. ಇವತ್ತು ಶಿಲಾನ್ಯಾಸ ಮಾಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸಮಸ್ತ ಜನರು ಕೂಡ ಬಂದು ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಇವತ್ತು ಸಮಸ್ತ ಜನರು ಭಾಗವಹಿಸಿ ಮೊನ್ನೆ ತಾನೇ ನಮ್ಮ ಜಯರಾಜ್ ಹೆಗ್ಡೆ ಅವರ ನೇತೃತ್ವದಲ್ಲಿ ಜೀರ್ಣೋದ್ಧಾರ ಕಾರ್ಯಕ್ರಮ ನಡೆಯಿತು ಪರ್ಕಳ ದೇವಸ್ಥಾನ, ಮಾಲಿಂಗೇಶ್ವರ ದೇವಸ್ಥಾನದ್ದು. ಹೆಚ್ಚು ನಿಮಿಷ ಎಷ್ಟು ನಿರೀಕ್ಷೆಗಿಂತಲೂ ಮೀರಿ ಅಲ್ಲಿ ಎಲ್ಲವೂ ಕೂಡ ಕೈಗೂಡುವಂಥ ಅವಕಾಶ ಆಯಿತು. ಈ ಪ್ರದೇಶದಲ್ಲಿ ಭಕ್ತಾಭಿಮಾನಿಗಳ ಸಹಕಾರದೊಂದಿಗೆ, ಎಲ್ಲ ದಾನಿಗಳ ಸಹಕಾರದೊಂದಿಗೆ ಇಲ್ಲಿ ಕೂಡ ಇವತ್ತು ಈ ಕೆಲಸ ಕೂಡ ಆದಷ್ಟು ಶೀಘ್ರವಾಗಿ ಪೂರ್ತಿಗೊಳ್ತದೆ ಅನ್ನುವಂಥ ರೀತಿಯ ನಂಬಿಕೆ, ವಿಶ್ವಾಸ ಇದೆ. ಅದರಡಿಯಲ್ಲಿ ನಾವು ಸರ್ಕಾರದ ಹಂತದಲ್ಲೂ ಕೂಡ ಯಾವ ರೀತಿಯ ಸಹಕಾರವನ್ನು ನೀಡಬೇಕು ಅನ್ನುವಂಥ ಪ್ರಯತ್ನವನ್ನು ಕೂಡ ನಾವು ನಡೆಸ್ತೇವೆ. ಎಲ್ಲರ ಈ ಒಂದು ಪವಿತ್ರ ಕ್ಷೇತ್ರ ಎಲ್ಲರ ಒಂದು ಸನ್ನಿಧಿ ಆಗಲಿ, ಮೂಡಿ ಬರಲಿ ಅಂತೇಳಿ ಆಶಿಸಿಕೊಂಡು ಈ ಒಂದು ದೇವರು, ಈ ಸೀಮೆಯ ದೇವರು, ಅದೇ ರೀತಿಯಾಗಿ ಎಲ್ಲ ದೈವ ದೇವರುಗಳು ಅದಕ್ಕೆ ಅನುಗ್ರಹಿಸಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ಗ್ರಾಮದೇವರಿಗೆ ನನ್ನವರಿಗೆ ಮಲ್ತೊಂದು ಅರ್ನ ಪಾದಾಗ ಅಡ್ಡಬೂರೊಂದು ಬಡಗಬೆಟ್ಟದ ಬ್ರಹ್ಮರ್ ಬೈದರ್ಲನ ಗರಡಿದ ನೂತನ ಗುಡಿಗೋಪುರಗು ಇನಿ ಶಿಲಾನ್ಯಾಸ ಕಾರ್ಯಕ್ರಮ ಊರ್ದ ಸಾವಿರಾರು ಭಕ್ತರನ ಮಧ್ಯಡು ಆವೊಂದುಂಡು. ಭಾರಿ ಸಂತೋಷದ ವಿಷಯ. ಈ ಗ್ರಾಮಡ್ ಬೈದರ್ಲನ ಗರಡಿನ ಜೀರ್ಣೋದ್ಧಾರ ಮಲ್ತದು ಹೊಸ ಗುಡಿಟು ಕೂಡ ಬೈದರಲ್ಲಿ ಪ್ರತಿಷ್ಠೆ ಮಲ್ತದು ಊರ್ದಗಲ್ ಪೂರ ಆರಾಧನೆ ಮಲ್ಪುನ ಒಂಜಿ ಮಲ್ಪರೆಗೋಸ್ಕರ ಇನಿ ತಯಾರಿ ಆತಂಡು. ಶಿಲಾನ್ಯಾಸ ಕಾರ್ಯಕ್ರಮನು ಹಿರಿಯರ್ನಗಳು ಮಾತ ಸೇರ್ದು ಬಾರಿ ಪೊರ್ಲುಡು ಮಲ್ದೇರ್. ಒವೇ ಗ್ರಾಮದ ಒಗ್ಗಟ್ಟು ಪೂರ ಇಂಚ ಪನ್ನಗ ನಮ್ಮ ಒಂಜಿ ಕೆಲಸ ಮಲ್ಪನಾಗ 10 ಜನ ಒಂಜೇ ಇಲ್ಲದ ಜೋಕುಲಕ್ಕ ಸೇರ್ದು ಕೆಲಸ ಮಲ್ತಂಡ ಅವು ಪರಿಪೂರ್ಣ ಆಪುಂಡು ಬಂದು ಹಿರಿಯರ್ನಗಳು ಪನ್ಯ ನಾನು ನೋಡಿ. ಅಂಚೆನೆ ಈ 80 ಬಡಗಬೆಟ್ಟು ಗ್ರಾಮದ ಮಾತ ಭಕ್ತರ್ನಗಲು ಸೇರ್ದು ಈ ಬೈದರ್ಲೆನ ಜೀರ್ಣೋದ್ಧಾರ ಕೆಲಸಕ್ಕೂ ತಯಾರಾತೇರು. ಜಯರಾಜ ಹೆಗ್ಡೆರ್ನ ಒಂಜಿ ಅಧ್ಯಕ್ಷತೆ ಮಾತೆರ್ಲ ಒಟ್ಟಾದ ಈ ಕೆಲಸ ಮಲ್ಪೊಡು ಒಂದು ಪ್ರಾರಂಭ ಮಲ್ದೇರು. ಅಂಚಾದ ಈ ಗ್ರಾಮದ ಜನಕಲ್ನೊಟ್ಟಿಗೂ ಪರಿಸರದ ಮಾತ ಭಕ್ತರ್ನಗಲ ಬತ್ತು ಸೇರ್ದು ದೇವರನ್ನ ಈ ಚಾಕ್ರೀಡ್ ಸೇರೋ ನೋಡು. ಜೀರ್ಣೋದ್ಧಾರದ ಕರಸೇವೆಡು ಮಾತ ಗ್ರಾಮದ ಒಂಜಿ ಒಂಜಿ ಭಾಗ್ಯ ಒಂದು ಕೆಲಸ ಮಲ್ಪೆರೆಗೆ. ಈ ಪುಣ್ಯ ಕಾರ್ಯೋಡು ಮಾತೆರ್ಲ ಭಾಗ್ಯ ಎರಡ ಆಗಲ ಇಡೀ ಕುಟುಂಬಗೂ ಉತ್ತರ ಉತ್ತರ ಅಭಿವೃದ್ಧಿ ಆವು. ಅಂಚಾದ ಇಡೀ ಬಡಬೆಟ್ಟು ಗ್ರಾಮ ಅತ್ತ ಒಂದೇ ಪರಿಸರದ ಮಾತ ಗ್ರಾಮದ ಭಕ್ತರ್ಲೆಗ್ಲ ತುಂಬು ಹೃದಯದ ತನುಮನ ಧನದ ಸಹಾಯ ಎಲ್ಲ ಕೊರಡು. ದೇವರನ್ನ ಕೆಲಸ ಆವಡಂಡ ಇಕ್ ಆರ್ಥಿಕವಾದ್ಲ ಬಹಳ ಪ್ರಾಮುಖ್ಯತೆ ಉಂಟು. ಅಂಚಾದ ಇನಿ ಈ ಬೈದರ್ಲೆನ ಸೇವೆಗೆ ನಮ್ಮ ಮಾತೆರ್ಲ ಸೇರ್ದು ಒಟ್ಟು ಕೆಲಸ ಮಲ್ಪರೆ ಒಂಜಿ ಅವಕಾಶ ನಮಕ್ ಭಾಗ್ಯನು ದೇವರು ಕೊಡ್ತೇವೆ. ಅವೇನು ನಮ್ಮ ಸದುಪಯೋಗ ಪಡಿಸೊಂದು ಬೈದರ್ಲನ ಗರಡಿ ಆಯ್ನಾತ್ ಶೀಘ್ರ ಆದ್ ಬಾರಿ ಶೋಕದ ಮೂಲು ಬ್ರಹ್ಮಕಲಶೋತ್ಸವ ಜರಗದು ಇಡೀ ಗ್ರಾಮಗೂ ಸುಭಿಕ್ಷೆ ಆವಡ್ ಬಂದು ಯಾನ್ ಈ ಸಂದರ್ಭಡು ಪ್ರಾರ್ಥನೆ ಮಾಡ್ತದೆ.
ಇಂಥ ದಿನ ಪೂರಗಲೆ ಒಂಜಿ ಐತಿಹಾಸಿಕ ದಿನ ಈ ಗ್ರಾಮ ಪಂಚಾಯತಿಗೆ ಗ್ರಾಮಕ್ಕೂ ಪುರಾತನ ಗರಡಿಡು ಒಂಜಿ ಪುದರ್ ಬೊಡ್ತಿನ ಒಂಜಿ ಗರಡಿ ಒಂದು ನಮ್ಮ ಎಂಬದ ಬುಡಬೆಟ್ಟು ಇನಿ ಐತ ಪ್ರಾರಂಭವಾದ ಒಂಜಿ ಶಿಲಾನ್ಯಾಸ ಕಾರ್ಯಕ್ರಮ ಇನ್ನು ಗ್ರಾಮಸ್ಥರು ಪೂರ ಒಟ್ಟು ಸೇರ್ದು ಬಹಳ ಒಂಜಿ ಉತ್ಸಾಹಡು ಬಹಳ ಒಂಜಿ ವಿಜೃಂಭಣೆ ಇನಿ ನಡ್ತೊಂದುಂಟು. ಗ್ರಾಮಸ್ಥರು ಪೂರ ಒಟ್ಟಾದ ಈ ಒಂದು ಕಾರ್ಯಕ್ರಮ ಮಲ್ತೊಂದುಲ್ಲೆರ್. ಪೂರಗಲ್ಲ ಸಹಕಾರಕ್ಕೆ ಏನೊಂದು ಈ ಸಂದರ್ಭಡು ಗ್ರಾಮಸ್ಥರು ಪರ ಊರ್ದಾಗ್ಲು ಪೂರ ಒಟ್ಟು ಸೇರ್ದು ಈ ಒಂಜಿ ಐತಿಹಾಸಿಕ ಗರಡಿನ ಒಂಜಿ ಪುನರ್ನಿರ್ಮಾಣ ಮಲ್ಪೊಡು, ಜೀರ್ಣೋದ್ಧಾರ ಮಲ್ಪೊಡು ಪನ್ಪಿನ ಒಂಜಿ ಉದ್ದೇಶಡು ಪೂರಗ್ಲ ಒಟ್ಟು ಸೇರ್ದಾರೆ. ಈ ಕಾರ್ಯಕ್ರಮಕ್ಕೂ ಸಂಪೂರ್ಣ ಸಹಕಾರನ ಪೂರಗ್ಲ ಕೇನೊಂದು ಈ ಒಂಜಿ ಗ್ರಾಮಡು ಈ ಒಂಜಿ ಐತಿಹಾಸಿಕ ಗರಡಿ ನಿರ್ಮಾಣ ಆವಡು ಪನ್ಪಿನ ಸದುದ್ದೇಶಡು ಪೂರಗ್ಲ ಕೈ ಜೋಡಿಸೋಡು ಬಂದು ಈ ಸಂದರ್ಭಡು ವಿನಂತಿ ಮಲ್ತೊಂದುಲ್ಲ. ಅಂಚನೆ ಈ ಒಂಜಿ ಪೊರ್ತುಡು ನಮ್ಮ ಗ್ರಾಮಸ್ಥರು ಪೂರ ಒಟ್ಟಾದ ಈ ಒಂಜಿ ಕೆಲಸವನ್ನು ನೆರವೇರಿಸಿಕೊರೋಡು ಪಂಡದು ಪೂರಗ್ಲ ಕೇನೊಂದು ಪೂರಗಳಿಗೆಲ್ಲ ವಂದನೆ ಸಲ್ಲಿಸುವಂದಿಲ್ಲ.
ನಮ್ಮ 80 ಬಡಗಬೆಟ್ಟದ ಬ್ರಹ್ಮ ಬೈದರ್ಕಳ ಗರಡಿಡ ಪಾತೆರ್ನು ಪಾತೆರ್ನ ಬ್ರಹ್ಮ ಬೈದರ್ಕಳ ಪರಿವಾರದ ಇವೆಲ್ಲ ಮಾತ ಇನಿ ಪುನರ್ ಪ್ರತಿಷ್ಠೆಗೋಸ್ಕರವಾದ ಅಗಲ್ನ ಚಲನ ಮಲ್ತದು ನಮ್ಮ ಇನಿತ ದಿನ ಕೆಸರು ಕಲ್ಪಾಡ್ನಂಚಿನ ಅಭಿಪ್ರಾಯ ಮಲ್ದ. ಆ ಪ್ರಕಾರ ಅದು ಊರು ಪರ ಊರು ಬಂದು ಬಂದು ಬಾಂಧವ್ಯರು ಪದ್ದಿರಿಷ್ಟರು ಮಾತೆರೆಗಳ ತೆರಪಾದು ಇನ್ನಿತ ದಿನ ನಮ್ಮ ಹೆರ್ಗದ ಶ್ರೀ ವೇದಮೂರ್ತಿ ರಾಘವೇಂದ್ರ ತಂತಿಲ್ನ ಮುಖೇನ ಆರು ಕೊರ್ತಿನ ಪೊರ್ತದ ಟೈಮ್ ಸಮಯಡು ನಮ್ಮ ಈ ಒಂಜಿ ಕೈಂಕರ್ಯವನ್ನು ಮಲ್ಪನ ಉದ್ದೇಶವಾದ ಕಲ್ಲು ಮೂರ್ತಗೂ ಮಾತ ತಯಾರು ಮಲ್ತಂದಿತ್ತ. ಆ ಪ್ರಕಾರ ಅದು ನಮಕ ಬೋಡಾಯನಗಳಿನ ಮಾತ ನೆಕ್ ಒದಗುಣಗಳಿನ ಮಾತ ನಮ್ಮ ಕೇನ್ಯದಾಗ ಪೊರ್ಲುಡೆ ಮಾತ ಸಹಕಾರ ಕೊರ್ಪನ ವಿಷಯ ಅತ್ತಂದೆ ಅಗಲು ಪೊರ್ಲುಡು ಒದಗದು ಬೈದೇರು. ಅಂಚಾದ ನಮ್ಮ ಈ ಒಂದಕ್ಕೆ ಸಂಬಂಧಪಟ್ಟಿನ ಹಿರಿಯ ನಗಲೆಲ್ಲ ಮಾತಲೆತ್ತೊಂದು ನಮ್ಮ ಕಮಿಟಿದ ಬಾಂಧವ್ಯರನ್ನು ಮಾತಲೆತ್ತೊಂದು ಊರು ಪರವೂರ್ದಾಗಲನ್ನ ಮಾತ ಸಭಿಕರನ್ನೆತ್ತೊಂದು ಈ ಒಂಜಿ ಪೊರ್ತುಡು ನಮ್ಮ ಹೆರ್ಗದ ತಂತಿಲ್ನ ಮುಖೇನ ನಮ್ಮ ಶಿವಪುರದ ಶಿವಾನಂದ ತಂತ್ರಿಗಳ ಮೂಲಕ ಪೂಜೆ ಮಲ್ಪಾದು ಅಂಚನೆ ಐಕ್ಯ ಒದಗಿದ ಜನಾರ್ದನ ಭಟ್ಟನ ಮುಖೇನಲ್ಲ ಇನಿ ಪೂಜೆ ಪುರಸ್ಕಾರ ಮಲ್ತಂದು ಷೋಡಶೋಪಚಾರ ಮಲ್ತದು ಅಗಲ್ನ ಪ್ರತಿಷ್ಠಾಪನೆ ಮಲ್ಪಗೋಸ್ಕರವಾದ ಕಲ್ಲು ಮುಹೂರ್ತ ಮಲ್ತಂದು ಆ ಒಂಜಿ ಪೂಜೆನ ನಮ್ಮ ಈ ಗುತ್ತುಗು ಹಿರಿಯನಾಯನ ನಮ್ಮ ಶ್ರೀನಾಥ ಹೆಗ್ಡೆ ಪ್ರಥಮಡು ಪಾಡ್ಪ ಒಂದು ಐಡಿದ ಪಕ್ಕ ನಮ್ಮ ಮಾತ ಕಮಿಟಿ ಬಾಂಧವರಿಡ ಅಂಚನೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಿನ ರಾಜಕೀಯ ವ್ಯಕ್ತಿಲೆಲ್ಲ ಲೆತ್ತೊಂದು ಅಗಲ ಮಾತ ಒರಿ ಅಂದು ಒರಿ ಅತ್ತನ್ಪಿನತ್ತು ಮಾತೆಲ್ಲ ಭಕ್ತಿಪೂರ್ವಕ ಪಾಡುಲಕ್ಕ ನಮ್ಮ ಅಗಲ ಕಳಕಳಿದ ನಟೋನಿಲಕ್ಕನೆ ಅಗಲ ಪಾಡ್ದು ಪೇರುಲ ಐಕ್ ಕ್ಷೀರಾರ್ಪಣೆ ಎಲ್ಲ ಮಲ್ತೊಂದು ಅಂಚನೆ ನಮ್ಮ ಎಳನೀರು ಬೊಂಡದ ಅರ್ಪಣೆ ಎಲ್ಲ ಮಲ್ತೊಂದು ಪೊರ್ಲು ನಂಗೆ ಆಪಿಲಕ್ಕ ಆಶೀರ್ವಾದ ಮಲ್ತು ಪೋತೇವೆ. ಅಗಲ ಶುಭ ಆಶೀರ್ವಾದಡು ನಂಗೆ ಕೊಂಚ ಪೊರ್ಲುಡು ಈ ಜಾಗಡು ಪೊರ್ಲುಡು ನಿರ್ವಿಘ್ನವಾದ ಇನ್ನಿಡಿದ ಪಕ್ಕ ಎಂಚಿನ ನಮ್ಮ ಊರ್ದಾಗಲು ಮಾತ್ರ ಸೇರಿದು ಕೆಲಸ ಮಲ್ಪನ ಐಕು ದಿನೋಡು ದಿನ ಅಗಲಿಗೆ ಉತ್ಸಾಹ ಕೊರ್ದು ಅಗಲಿಗೆ ಆಯುರ ಆರೋಗ್ಯ ಭಾಗ್ಯ ಕೊರ್ದು ಅಗಲ ಮನೋಭಿಷ್ಟ ದಾದ ಉಂಡ ಅವೇನ ಪೊರ್ಲುಡು ಆ ಬ್ರಹ್ಮಬೈತಲ್ಲಿ ನಡಪುಡ್ಲಕ್ಕ ಅನುಗ್ರಹ ಕೊಡೋದು ಅಗಲ್ಡ ಈ ಒಂಜಿ ಆರೂಢ ಉದ್ಭವ ಆಪಿಲಕ್ಕ ಉದ್ಭವ ಮಲ್ತಂದು ಐಟು ಪುನರಪಿ ಪ್ರತಿಷ್ಠಾಪನೆ ಆದ ಬ್ರಹ್ಮಕಲಶದ ಯೋಗ ಭಾಗ್ಯನ ನಮ್ಮ ಗ್ರಾಮಕ್ಕೆ ಒದಗದು ಕೊರಡು ಬ್ರಹ್ಮಬೈದಲ್ಲೇ ಅಂತ ಪ್ರಾರ್ಥನೆ ಮಲ್ತಂದು ನತ್ತಂದೆ. ಇನಿ ಒದಗದಿನ ಮಾತೆರೆಗ್ಲ ನಮ್ಮ ಈ ಒಂದೇ ಸಂದರ್ಭಡು ಒಂದು ವಂದನೆಯನ್ನು ಮಲ್ತಂದು ಧನ್ಯವಾದ ಇತ್ತಲಕ್ಕ ವಂದನೆಯನ್ನು ಮಲ್ತಂದು ನನಗ್ಲ ಅಗಲ ಫಲಾಭಿಕ್ಷೇಡು ಈ ಒಂಜಿ ಕಾರ್ಯ ಉದ್ಭವ ಆಪಿಲಕ್ಕ ಅಗಲ್ಲ ದಿನ ದಿನಕ್ಕೂ ವಿಚಾರಣೆ ಮಲ್ತಂದು ನಮಕ್ ಮಿತ್ತು ಬರ್ಪಿಲಕ್ಕ ಅನುಗ್ರಹ ಮಲ್ತು ಕೊಡು. ಅಗಲ ಬುದ್ಧಿ ಬುದ್ಧಿ ಪುಟ್ಟ ನನಗೆ ಬುದ್ಧಿದಾಂತನೇ ಒಂಜಿ ಕ್ರಮ ಉಂಟು, ಬುದ್ಧಿದಾಂತನೇ ಬುದ್ಧಿ ಪುಟ್ಟಲ ಬೈದೆಲ್ಲ ಅನ್ಪಿನ ಕ್ರಮ ಅಂಚಾದ ಆ ಒಂಜಿ ಮಾತೆರೆಗ್ಲ ಆ ಒಂಜಿ ಒದಗದು ಕೊರ್ದು ನಮ್ಮ ಕ್ಷೇತ್ರನ ಬೆಳಗುಲಕ್ಕ ನಂಗೆ ಈ ಒಂಜಿ ನಮ್ಮ ಎಂಚಿನ ಯೋಜನೆ ಮಲ್ದೇನ ಆ ಯೋಜನೆ ಪೂರ್ತಿ ಕೈಗೂಡುಲಕ್ಕ ಅನುಗ್ರಹ ಕೊರಡು ಬ್ರಹ್ಮವಿದಲ್ಲ ಅನ್ಪಂದು ಪುನರಪಿ ಪ್ರಾರ್ಥನೆ ಮಲ್ತೊಂದಿಲ್ಲ. ಅಂಚಾದ ನನ್ನ ದಾನ ಎಂಕಲ್ ಪ್ರಾಣ್ಯ ಗಳಿಗೆಡು ವಿಷನ ಅಮೃತನ ತೆರಿಯಂದು ದಾಯಗನಗ ತಂತಿಲ್ ಕೊನ್ಯ ಪೊರ್ತು ಅಂಚಾದ ವಿಷತ ಪಾಪತಿತ್ತನ ನಾಡ ನಂಗೆ ನಮ್ಮ ಪೂರ್ವಿಕರು ಪಾರ್ತದ ಮಲ್ತಂದು ಲಕ್ಕನೆ ಅವೇನ ಗಡಿಪಾರು ಮಲ್ತು ಕೊರ್ದು ಅಂಚನೆ ಗರುಡ ಬಾಯಿಗೆ ಪಾಡ್ದು ಅಮೃತನು ನಂಗೆ ಒದಗದು ಕೊರ್ದು ನಮ್ಮ ಎಂಚಿನ ಉಂಡ ಈ ಗುತ್ತು ಪೂಜಾರಿ ವರ್ಗ ಪೂಜೆ ಮಲ್ಪನ ವರ್ಗ ಅಂಚನೆ ನಮ್ಮ ಮಡಸ್ಥಾನ ಮಾತೆರೆಗಳ ಆಯುರಾರೋಗ್ಯ ಭಾಗ್ಯ ಕೊರ್ದು ಅಗಲ ಎಂಚಿನ ಎಣ್ಣೋ ಪುನರಪಿ ಎಂಚಿನ ಎಣ್ಣೊಂದಿರ ಅವೇನು ಮಾತು ಅನುಗ್ರಹ ಮಲ್ತು ಕೊರಡು ಅನ್ಪಿನ ಕಳ ಕೇಳಿ ಕೇಳಂದಿಲ್ಲ. ಸ್ವಾಮಿ ಭಗವತಿ.
ಶ್ರೀ ಗುರುಭ್ಯೋ ನಮಃ. ಗಂ ಗಣಪತೇ ನಮಃ. ಧರ್ಮದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಆಗಲಿ. ದೈವಾಧೀನಂ ಜಗತ್ಸರ್ವಂ ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಆ ಇಡೀ ಜಗತ್ತು ದೇವರ ಅಧೀನಲ್ಲಿ ಉಂಟು. ಹಾಗಿರುವಾಗ ಹಿರಿಯರ ಕಾಲನಿಂದ ಈ ಕ್ಷೇತ್ರದಲ್ಲಿ ಸಪರಿವಾರ ಶ್ರೀ ಬ್ರಹ್ಮಬೈದರ್ಕಳ ಆರಾಧನೆ ಮಾಡುವಂತಹ ಕುಟುಂಬ ಗ್ರಾಮಸ್ಥರು ವಿಶೇಷವಾಗಿ ಶ್ರೀನಿವಾಸ ತಂತ್ರಿಗಳು ಅವರ ತಂದೆಯಿಂದ ಹಾಗೆ ಶ್ರೀನಿವಾಸ ತಂತ್ರಿಗಳ ಮಗ ಹಾಗೆ ರಾಘವೇಂದ್ರ ತಂತ್ರಿಗಳಿಂದ ಆರಾಧನೆ ಮಾಡುವಂತಹ ಈ ಕ್ಷೇತ್ರ ಜೀರ್ಣೋದ್ಧಾರ ಮಾಡುವಂತಹ ಸಂಕಲ್ಪ ಭಕ್ತ ಜನರೆಲ್ಲ ಸಂಕಲ್ಪ ಮಾಡಿದ್ದಾರೆ. ಹಾಗೆ ಇವಾಗ ಆ ಸಂಕಲ್ಪ ದೇವರು ಚಂದ ರೀತಿಯಲ್ಲಿ ಆ ಧರ್ಮ ದೇವತೆಗಳು ಹಾಗೆ ಗ್ರಾಮ ದೇವತೆಂತಹ ಆ ಮಹಾಲಿಂಗೇಶ್ವರ ದೇವರು ಯಜಮಾನಾಗಿ ನಿಂತು ಅವರ ಕೈಯಿಂದ ಚಂದ ರೀತಿಯಲ್ಲಿ ಈ ಆ ಧರ್ಮದೇವತಾ ಗೃಹ ದೈವಾಲಯ ನಿರ್ಮಾಣ ಆಗಿ ಅವರ ಕೈಯಿಂದ ಪ್ರತಿಷ್ಠೆ ಆಗಿ ಕಾಲ ಕಾಲಕ್ಕೆ ಯಾವುದ್ಯಾವುದು ಆ ಪೂಜೆ ದೇವರು ಆ ಅವರಿಂದ ಕೈಯಿಂದ ಸ್ವೀಕಾರ ಮಾಡಿಕೊಂಡು ಅದು ಪುಣ್ಯಾಂಶ ಸಪೋರ್ಟ್ ಈ ಗ್ರಾಮ ದೇವರಿಗೆ, ಆ ಕುಟುಂಬಕ್ಕೆ, ಆ ಭಕ್ತ ಜನರಿಗೆ ಅನುಗ್ರಹ ಮಾಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತು ಈ ಎರಡು ಮಾತನ್ನು ಆ ಕ್ಷೇತ್ರ ಸ್ವಾಮಿಯಾದಂತಹ ಬ್ರಹ್ಮವೈದಿಕ ದೇವರಿಗೆ ಅರ್ಪಣೆ ಮಾಡ್ತಿದ್ದೀವಿ.
ಮಾತ್ರೆಗಳ ನಮಸ್ಕಾರ. ತುಳುನಾಡು ದೈವಾರಾಧನದ ಬಗ್ಗೆ ಮಾತ್ರೆಗಳ ತೆರೆದಿನ ಅಂಚೆನೆ ಇನ್ನಿತ ದಿನೊಟ್ಟು 80 ಬಡಗಬೆಟ್ಟು ಗ್ರಾಮಡು ಕೋಟಿ ಚೆನ್ನಯ್ಯ ಗರಡಿದ ಒಂಜಿ ಬೇಲೆ ಶುರುವಾತಂಡು. ಕೋಟಿ ಚೆನ್ನಯ್ಯ ದೇವರನ ಬಗ್ಗೆ ಮಾತ್ರೆಗಳ ಗೊತ್ತುಂಡು, ಒಂಜಿ ಇತಿಹಾಸ ಪ್ರಸಿದ್ಧ. ಅಂಚೆನೆ ಆ ದೇವರನ ಕೆಲವು ಅವಶೇಷ ಮಾತ ಅಂಚೆನೆ ಅಗ್ಲು ಪುಟುದಿನ ಊರು ಇಲ್ಲು ಮಾತ ಇತ್ತಿನ ಅಂಚಿತ್ತಿನ ಒಂಜಿ ನಾಡು ತುಳುನಾಡು. ದೇವರನ ಬಗ್ಗೆ ಕತೆ ನಿಗಲೆ ಮಾತ್ರೆಗಳ ಗೊತ್ತುಂಡು. ಅಂಚೆನೆ ಈ ತುಳುನಾಡು ಒಟ್ಟುಗು ಅಶ್ಪತ್ತಾಜಿ ಗರಡಿ ಉಂಡು. ದುಂಬುಡಿಂಚಿ ಒಂಜಿ ಇತಿಹಾಸ ಪ್ರಸಿದ್ಧವಾಯಿನ ಅಂಚಿತ್ತಿನ ಅಶ್ಪತ್ತಾಜಿ ಗರಡಿದ ನಿರ್ಮಾಣ ಅವನನೆ 80 ಬಡಗಬೆಟ್ಟು ಗ್ರಾಮದ ಗರಡಿಲ ನಿರ್ಮಾಣ ಆತಿನ ಅಂಚಿತ್ತಿನ ಒಂಜಿ ಪುದರ್ಮೆದ ಕಲೆಕಾರ್ನಿಕದ ಗರೋಡಿ. ಅಂಚೆನೆ ಈ ಗರಡಿ ಒಂಜಿ ಜೀರ್ಣೋದ್ಧಾರ ಆಪಿನ ಅಂಚಿನ ಕನಸಿತ್ತನು ಮಾತ್ರ ಊರ್ದ ಗಲೆಗಾವಡು ಮಾತೆರೆಗ್ಲ ಭಕ್ತರಿಗೆ ಇನ್ನಿತ ದಿನ ನಾವು ಒಂಜಿ ಅವಕಾಶ ಬೋದುಂಡು, ಶಿಲಾನ್ಯಾಸ ಮಲ್ಪುನ ಅಂಚಿತ್ತಿನ ಒಂಜಿ ಅವಕಾಶ ಬೋದು. ಅಂಚ ಇನಿ ಮಾತಾ ಗ್ರಾಮಸ್ಥರು ಸೇರ್ದು ನಮ್ಮ ಶಿಲಾನ್ಯಾಸಗ್ ತಯಾರಿ ಮಲ್ತದು ಊರ್ದ ಹಿರಿಯರಾವಾಡು ಗಣ್ಯರಾವಾಡು ಅಂಚನೆ ಪ್ರತಿ ಊರಿಲ ಸೇರ್ದು ಇನಿ ಈ ಗರಡಿದ ಒಂಜಿ ಪೊರ್ಲ ರೀತಿಯ ಗರಡಿ ಕಟ್ಟೋಡು ಪನ್ಪುನ ಅಂಚಿತ್ತಿನ ಒಂಜಿ ತೀರ್ಮಾನ ಬೋದೇರು. ಅಂಚೆನೆ ಈ ಗರಡಿ ಆವಡನ್ನಾಡ ಪ್ರತಿ ಊರೆಲ್ಲ ಒಂಜಿ ಸಹಕಾರ ಮಲ್ಪೊಡು, ಆ ವಾಮಟ್ಟಡು ಪನ ಪ್ರತಿಯೊಂಜಿ ರೂಪೊಡ್ಲ ಅವು ಸಹಕಾರ ಮಲ್ಪೊಡು, ಒಟ್ಟುಗಿಪ್ಪೊಡು. ಈ ನಟ ಆಪಿನ ಗರಡಿ ಪರವೂರು ಪಸಿನ ಪೊಡಿಕಡಲ ಪ್ರಚಾರಲ ಮಲ್ಪೊಡು. ಅಂಚೆನೆ ಈ ಗರಡಿದ ಕಾರಣಿಕ ದುಮ್ಮುಡಿಂಚಿ ಎಂಕುಲು ತೂವಂಬುದಿನ ದೇಪನ ಎಂಕುಲು ನೀರಿಂಚಿ ಮೂಲೆ ಪುಟ್ಟುದು ಬುಲೆ ದಿನ ಒಂಜಿ ಕತ್ತಲೆದ ಪುರ್ತುಗು ಮೂಲು ಬರೋಡನ್ನ ಆಂಡಲ ಸಾವಿರದ ಒಂದು ಸಲ ಆಲೋಚನೆ ಮಲ್ಪ ಆತ್ತು ಒಂಜಿ ಕಾರ್ಣಿಕ ಇತ್ತಿನ ಅಂಚಿತ್ತಿನ ಒಂಜಿ ಜಾಗೊಂದು. ಅಂಚನೆ ಮಾತಾ ಭಕ್ತರ ರೀತಿಕೇನು ಇಂಥ ದಿನೊಟ್ಟು ಎಂಕಲ್ನ ಗರಡಿದ ಒಂಜಿ ಬೇಲೆ ಶುರುವಾತಂಡು. ಮಾತೆರ್ಲ ನಿಗಲ್ಡ ಆಯ್ನ ಅಂಚಿನ ಸಹಕಾರ ಅಂಚೆನೆ ಒಂದು ಜೀರ್ಣೋದ್ಧಾರ ಅದು ಒಂಜಿ ಹಂತ ಬರಮುಟಲ ಮಾತೆರ್ಲ ಒಟ್ಟು ನಮ್ಮೊಟ್ಟು ಇಪ್ಪೊಡು. ಅಂಚೆನೆ 80 ಬಡಟು ಗ್ರಾಮದ ಗರಡಿದ ಪ್ರತಿಯೊಂಜಿ ಬೇಲೆಗಳು ಮಾತೆರ್ಲ ಬರೋಡಂದು ಏನ್ ಕೇನೋದಿಲ್ಲ.